ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಈಗಾಗಲೇ ಆಲ್ರೆಡಿ ನಿಮ್ಗೆ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಮುಖಾಂತರ ಎಷ್ಟು ಕಂತಿನ ಹಣ ಮಹಿಳೆಯರಿಗೆ ಬಂದಿದೆ, ಇನ್ನು ಬಾಕಿ ಎಷ್ಟು ಕಂತಿನ ಹಣ ಉಳಿದಿದೆ, ಏನು ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ಅಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು, ಎಷ್ಟು ಕಂತಿನ ಹಣ ಬಂದಿದೆ, ಇನ್ ಬಾಕಿ ಎಷ್ಟು ಕಂತಿನ ಹಣ ಬರಬೇಕಾಗಿದೆ, ಇದೆಲ್ಲ ಕೂಡ ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಈಗಾಗಲೇ ಆಲ್ರೆಡಿ ಯೋಜನೆ ಬಗ್ಗೆ ನಿಮ್ಗೆ ಎಲ್ರಿಗೂ ಪರಿಚಯ ಇದ್ದೇ ಇರುತ್ತೆ. gruhalakshmi ಯೋಜನೆ ಅಂತಂದ್ರೆ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. gruhalakshmi ಯೋಜನೆ ಅಷ್ಟು ಫೇಮಸ್ ಆದಂತಹ ಯೋಜನೆ ಆಗಿರುವಂತದ್ದು. ಈ ಯೋಜನೆ ಬಂದು ಅಂದ್ರೆ ಕಾಂಗ್ರೆಸ್ ಸರ್ಕಾರನೇ ತಗೊಂಡ್ ಬಂದಿರುವಂತಹ ಯೋಜನೆ. ಇದ್ರ ಯೋಜನೆ ಮುಖಾಂತರ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಕೊಡ್ತಾ ಇದ್ದಾರೆ. ಬಟ್ ಈಗ ಯಾವುದೇ ತರ ಪ್ರತಿ ತಿಂಗಳು ಕಂತಿನ ಹಣ ಕೊಡ್ತಾ ಇಲ್ಲ. ಅಂದ್ರೆ ಹಳೆ ಬಾಕಿ ಕಂತುಗಳನ್ನ ಉಳಿಸ್ಕೊಂಡೆ ಅದನ್ನೇ ಕೊಡ್ತಾ ಇದ್ದಾರೆ. ಎಷ್ಟು ಕಂತಿನವರೆಗೂ ಈ ಒಂದ್ ಸರ್ಕಾರ ಹಣನ ಪೂರೈಸಿದೆ ಮಹಿಳೆಯರಿಗೆ, ಈಗ ಆಶ್ವಾಸನೆ ಏನೋ ಕೊಟ್ಟಿದ್ದಾರೆ ಅಲ್ವಾ, ಸೊ ಅದೇ ತರ ನಡ್ಕೊಂಡಿದಾರಾ ನಡ್ಕೊಂಡಿಲ್ವಾ, ಎಷ್ಟು ಕಂತಿನ ಹಣದವರೆಗೂ ಈಗಾಗಲೇ ಆಲ್ರೆಡಿ ಸರ್ಕಾರದ ಕಡೆಯಿಂದ ಬಂದಿದೆ, ಇನ್ನು ಎಷ್ಟು ಬಾಕಿ ಇದೆ ಅದೆಲ್ಲ ಕೂಡ ನಿಮ್ಗೆ ಗೊತ್ತಾಗ್ಬೇಕಾಗತ್ತೆ. ಈಗ 22ನೇ ಕಂತಿನ ಹಣದವರೆಗೂ ಕೂಡ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ಅನ್ನೋದು ಜಮಾ ಮಾಡಿದ್ದಾರೆ. ಈ ತಿಂಗಳಲ್ಲೂ ಕೂಡ 4ನೇ ತಾರೀಕು, 5ನೇ ತಾರೀಕು ಈ ತರ ಎಲ್ಲ ರಿಲೀಸ್ ಆಗಿದೆ. ನಂಗೆ ತುಂಬಾ ಜನ ಸ್ಕ್ರೀನ್ ಶಾಟ್ ಕೂಡ ಕಳಿಸಿದೀರಾ, ಪರ್ಸನಲ್ ಆಗು ಕೂಡ ಕೇಳಿದೀರಾ. ಆ ತರ ಬಂದಿರುವಂತಹ ಕಂತಿನ ಹಣ ಬಂದು ನಿಮ್ಗೆ ಯಾವ ಕಂತಿಂದು ಅಂತ ಕೂಡ ನಾನು ಓದ್ ವಿಡಿಯೋದಲ್ಲೆಲ್ಲ ಕ್ಲಾರಿಫೈ ಮಾಡಿದೀನಿ. ಅಂದ್ರೆ ಎಷ್ಟನೇ ಕಂತಿಂದ ಅದು ಅಂತ ಕೂಡ ತಿಳಿಸಿದೀನಿ. ಕೆಲವೊಂದಷ್ಟು ಜನ ಯಾವ ತರ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಬಂತಂದ್ರೆ ಈಗ 23ನೇ ಕಂತಿನ ಹಣ ಬರ್ಬೇಕು ಅಂತ ಅಂದ್ಬಿಟ್ಟು ವಿಡಿಯೋದಲ್ಲೆಲ್ಲ ನೋಡಿರ್ತಾರೆ. ಯೂಟ್ಯೂಬ್ ಅಂತ ಅಂದ್ಮೇಲೆ ಕಾಮನ್ ಆಗಿ ವಿಡಿಯೋಸ್ ಅಲ್ಲೆಲ್ಲ ನೋಡ್ಬಿಟ್ಟಿರ್ತಾರೆ. gruhalakshmi ಯೋಜನೆ ಬಗ್ಗೆ ಪ್ರತಿಯೊಂದನ್ನು ತಿಳ್ಕೊಂತಾ ಇರ್ತೀರ ಅಲ್ವಾ, ಸೊ ಅದೇ ತರ ನೋಡ್ಕೊಂಡಿರ್ತೀರಾ. ಮತ್ತೆ ನಿಮ್ಗೆ ಒಂದು ಕಂತಿನ ಹಣ ಬಂತು ಇವಾಗ ನವೆಂಬರ್ ತಿಂಗಳಲ್ಲಿ ಅಂತಂದಾಗ ಆ ಒಂದು ಕಂತಿನ ಹಣನೇ 23ನೇ ಕಂತಿನ ಹಣ ಅಂತ ಅಂದ್ಬಿಟ್ಟು ನೀವೆಲ್ಲರೂ ಹೇಳ್ತೀರಾ. ಸೊ ಯಾಕೆ ಆ ತರ ಹೇಳ್ತಾರೆ ಅನ್ನೋದಾದ್ರೆ ಕೆಲವೊಂದಷ್ಟು ಜನಕ್ಕೆ ಅಷ್ಟು ಗೊತ್ತಿರೋದಿಲ್ಲ ಎಷ್ಟನೇ ಕಂತಿನ ಹಣ ನಮ್ ಖಾತೆಗೆ ಬರ್ತಾ ಇದೆ. ಈಗ ನಾವು ಒಂದ್ ವಿಡಿಯೋ ನೋಡಿರ್ತೀವಿ, ಅಲ್ಲಿ 23ನೇ ಕಂತಿಂದು ನವೆಂಬರ್ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿರ್ತಾರೆ. ಏನೋ ಒಂದ್ 4-5ನೇ ತಾರೀಕಿಗೆ ಬಂದ್ಬಿಡುತ್ತೆ, ಅದು 23ನೇ ಕಂತಿಂದು ಅಂದ್ಬಿಟ್ಟು ನೀವು ಕನ್ಸಿಡರ್ ಮಾಡ್ತೀರಾ. ಬಟ್ ಅದು 23ನೇ ಕಂತಿನ ಹಣ ಆಗಿರೋದಿಲ್ಲ, 22ನೇ ಕಂತಿನ ಹಣ ಆಗಿರುತ್ತೆ. ಇದು ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಈಗಾಗಲೇ ನವೆಂಬರ್ ತಿಂಗಳು ಸ್ಟಾರ್ಟಿಂಗ್ ಅಲ್ಲಿ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ gruhalakshmi ಕಡೆಯಿಂದ ಹಣ ಬಂತು 2-2 ಸಾವಿರ ರೂಪಾಯಿ.
ಸೊ ಆ ಒಂದು 2000 ರೂಪಾಯಿ ಹಣ ಬಂದು 22ನೇ ಕಂತಿಂದು, 23ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ನನ್ಗೆ ಈಗಾಗಲೇ ಆಲ್ರೆಡಿ ಮಾಹಿತಿ ಗೊತ್ತಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಇವಾಗ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಏನ್ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಎಷ್ಟು gruhalakshmi yojana ಮುಖಾಂತರ ಮಹಿಳೆಯರ ಖಾತೆಗೆ ಹಣ ಬಂದಿರುವಂತದ್ದು, ಅಂದ್ರೆ ಎಷ್ಟು ಕಂತಿನವರೆಗೂ ಹಣ ಬಂದಿದೆ, ಇನ್ನ ಎಷ್ಟು ಬಾಕಿ ಇದೆ, ಈ ತರ ನಾನು ಹೇಳ್ತಾ ಇರುವಂತದ್ದು. ಅದರಿಂದ ಇದೇ ಟಾಪಿಕ್ ಬಗ್ಗೆನೆ ಹೇಳ್ಕೊಂಡು ಹೋಗ್ತೀನಿ ನಿಮಗೆ. ಈಗ gruhalakshmi yojana ಮುಖಾಂತರ ಅಂತಂದ್ರೆ 23ನೇ ಕಂತಿನ ಹಣ ಬರ್ಬೇಕಾಗಿದೆ, ಅದು ಈಗ ಈ ತಿಂಗಳಲ್ಲಿ ಬರ್ಬೇಕು ಅಂತ ಇದೆ. ಬಟ್ ದಿನಾಂಕ ಯಾವಾಗ ಯಾವತ್ ಬರುತ್ತೆ ಏನು ಅಂತ ಅಂದ್ಬಿಟ್ಟು ನಿಮ್ಗೂ ಕೂಡ ಗೊತ್ತಿರೋದಿಲ್ಲ. ಸೊ ನಾನು ನೆಕ್ಸ್ಟ್ ವಿಡಿಯೋನ ಅದೇ ಮಾಡಿ ತಿಳಿಸ್ತೀನಿ, ಯಾವ ದಿನಾಂಕದಲ್ಲಿ ಬರ್ತಾ ಇದೆ, ಸರ್ಕಾರದ ಕಡೆಯಿಂದ ಕೂಡ ಗುಡ್ ನ್ಯೂಸ್ನ ಕೊಟ್ಟಿರುವಂತದ್ದು, ಅದನ್ನು ನಾನು ನಿಮ್ಗೆ ತಿಳಿಸ್ತೀನಿ ಅಂತ ಕೂಡ ಹೇಳ್ತೀನಿ. ಇವಾಗ gruhalakshmi ಸಂಘ ಅಂತ ಕೂಡ ಅಂದ್ರೆ ಅದು ಬರ್ತಾ ಇದೆ. ಇವಾಗ gruhalakshmi ಸಂಘ ಅಂತ ಕೂಡ ಬರ್ತಾ ಇದೆ. ಅದರಿಂದ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆಗಿರ್ಬೋದು ಅಥವಾ CM Siddaramaiah sir ಅವರಾಗಿರ್ಬೋದು, ಇವಾಗ ಆ ಒಂದು ಸಂಘನ ತರ್ತಾ ಇರುವಂತದ್ದು. ಈ ಒಂದು ಸಂಘನ ಪರಿಚಯ ಮಾಡಿಕೊಟ್ಟ ನಂತರ ನೋಡ್ಬೇಕು gruhalakshmi yojana ಹಣ ಪ್ರತಿ ತಿಂಗಳು ಕೊಡ್ತಾರಾ ಅಥವಾ ಕೊಡೋದಿಲ್ವಾ ಅಂತ. ಕೊಡ್ಲೇಬೇಕಾಗತ್ತೆ. ಯಾಕಂತಂದ್ರೆ ಇವಾಗ ಪ್ರತಿಯೊಬ್ರು ಮಹಿಳೆಯರು ಈಗ ಸಂಘಕ್ಕೆ ಸೇರ್ಕೊಂತಾರೆ ಅಂತಂದ್ರೆ ಈಗ ಅವ್ರ ಹಣ ಕಟ್ಟೋದಕ್ಕೆ ದುಡ್ಡು ಬೇಕಲ್ವಾ. ಈ ತರ gruhalakshmi ಯೋಜನೆಯಿಂದ ಬಂದಂತ ಹಣನ ಅಲ್ಲಿ ಕಟ್ಟಿ ಸೇವ್ ಮಾಡ್ಕೊಂಡು ಅದರಲ್ಲೂ ಕೂಡ 50,000ದಿಂದ 3 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯನ ಕೊಡ್ತಾ ಇದ್ದಾರೆ. ಯಾರಾದ್ರೂ ಇವಾಗ ಬಿಸ್ನೆಸ್ ಮಾಡ್ಬೇಕು ಅಂತ ಇರುವಂತಹ ಮಹಿಳೆಯರು ಒಂದು ತುಂಬಾನೇ ಹೆಲ್ಪ್ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಕಡಿಮೆ ಅಂದ್ರೆ ಬಡ್ಡಿ ದರದಲ್ಲಿ ಕೊಡ್ತಾ ಇರುವಂತದ್ದು. ಇದ್ರ ಬಗ್ಗೆ ಇನ್ನೂ ಸಂಪೂರ್ಣವಾದಂತಹ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ. ಯಾಕಂದ್ರೆ ಏನೇನ್ ದಾಖಲೆ ಬೇಕಾಗತ್ತೆ, ಯಾವ ರೀತಿಯಾಗಿ ಸಂಘಕ್ಕೆ ಮಹಿಳೆಯರು ಸೇರ್ಕೋಬೇಕು, ಅದೆಲ್ಲ ಇನ್ನೂ ಲಾಂಚ್ ಮಾಡಿಲ್ಲ. ಅಂದ್ರೆ ಸರ್ಕಾರದ ಕಡೆಯಿಂದ ಯಾವುದೇ ತರ ಅದನ್ನ ಲಾಂಚ್ ಮಾಡಿಲ್ಲ. ಈಗ gruhalakshmi ಸಂಘ, ಈಗ gruhalakshmi yojana ಅನ್ನೋದನ್ನ ತಿಳಿಸ್ಬಿಟ್ಟಿದ್ದಾರೆ. ಬಟ್ gruhalakshmi ಸಂಘ ಅಂತ ನಾವು ಇನ್ನೂ ಮಾಡಿಲ್ಲ ಅಂದ್ಬಿಟ್ಟು ಅವರು ಕೂಡ ಹೇಳಿರುವಂತದ್ದು. ಇವಾಗ ನವೆಂಬರ್ ತಿಂಗಳಲ್ಲೇನೆ ಅಂದ್ರೆ ಈ ಒಂದು gruhalakshmi ಸಂಘನ ಲಾಂಚ್ ಮಾಡ್ತಾ ಇದ್ದಾರೆ. ಅದಾದ ನಂತರ ಪ್ರತಿ ಒಂದು ಇನ್ಫಾರ್ಮೇಶನ್ ನಾನು ನಿಮ್ಗೆ ಕೊಡ್ತೀನಿ. ಯಾರಿಗೆ ಆಸಕ್ತಿ ಇದೆ, ಈಗಾಗಲೇ ತುಂಬಾ ಜನ ಮಹಿಳೆಯರು ಆಸಕ್ತಿನ ಹೊಂದಿದ್ದಾರೆ. ಈ ರೀತಿಯಾಗಾದ್ರೂ ನಮ್ಗೆ ಸಾಲ ಸೌಲಭ್ಯ ಸಿಗತ್ತೆ, ಮತ್ತೆ ನಾವು ಹಣನ ಅಂದ್ರೆ ಕಟ್ಕೊಂಡು ಹೋಗ್ಬೋದು. ಇದು ಒಂದು ಗೌರ್ಮೆಂಟ್ ಆದಂತ ಅಂದ್ರೆ ಸರ್ಕಾರದ ಒಂದು ಯೋಜನೆ, ಅಂದ್ರೆ ಸಂಘ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ತಿಳ್ಕೊಂಡಿರ್ತಾರೆ. ಇವಾಗ ಯಾವುದೇ ಒಂದು ಫೇಕ್ ಆದ್ರೂ ಕೂಡ ಸರ್ಕಾರದ್ದು ಏನು ಕೂಡ ಫೇಕ್ ಆಗೋದಿಲ್ಲ, ಅದು ಜೆನ್ಯೂನೇ ಇರುತ್ತೆ ಅಂದ್ಬಿಟ್ಟು ಎಲ್ಲ ಮಹಿಳೆಯರ ಒಂದು ಕಲ್ಪನೆ ಆಗಿರುತ್ತೆ. ಇವಾಗ ನೀವೊಂದು ಚೀಟಿ ಕಟ್ಟಬೇಕು ಅಥವಾ ಎಲ್ಲೋ ಒಂದು ಸಂಘ ಕಟ್ತಾ ಇದ್ದೀರಾ ಅಂದ್ಬಿಟ್ಟು ಯಾರ ಹತ್ರನೋ ಹೋಗಿ ಚೀಟಿ ಕಟ್ಟೋದು, ಅವ್ರ ನಂಬಿಕೆ ಅಂದ್ರೆ ನೀವು ನಂಬಿಕೆ ಇಟ್ಟು ಅಂದ್ರೆ ಚೀಟಿ ಕಟ್ಟಿರ್ತೀರಾ, ಬಟ್ ಆ ಅಮೌಂಟ್ ನಿಮಗೆ ರಿಟರ್ನ್ ಬರ್ದಲೆ ಮೋಸ ಆಗೋದು, ಈ ತರ ಎಲ್ಲ ತುಂಬಾ ಜನ ನೀವು ನೋಡಿರ್ತೀರಾ. ಅಂದ್ರೆ ಎಲ್ಲ ತುಂಬಾ ಜನ ಮೋಸ ಮಾಡ್ತಾ ಇರ್ತಾರೆ. ನಿಮ್ಗೂ ಕೂಡ ಗೊತ್ತಿರುತ್ತೆ, ಏನೋ ಒಂದು ನಂಬಿಕೆ ಮೇಲೆ ನೀವು ಒಂದು ಚೀಟಿನ ಹಾಕ್ತೀರಾ, ಬಟ್ ನೆಕ್ಸ್ಟ್ ಆ ದುಡ್ಡು ನಮಗೆ ಬರುತ್ತೆ ಅನ್ನೋದು ಅಲ್ಲಿ ಗ್ಯಾರಂಟಿನೇ ಇರೋದಿಲ್ಲ. ಈ ರೀತಿ ಎಲ್ಲ ಕೂಡ ಇವತ್ತಿನ ಪ್ರಪಂಚದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅಂದ್ರೆ ಚೀಟಿ ಹಾಕೋಕ್ಕಿಂತ ಮುಂಚೆ ಎಲ್ಲರೂ ಕೂಡ ಹುಷಾರಾಗಿರಿ, ಇವಾಗ ಸಂಘಗಳಂತಂದ್ರೆ ಸರ್ಕಾರದ ಸಂಘಗಳಾಗಿರುತ್ತೆ, ಅದು ಜೆನ್ಯೂನೇ ಇರುತ್ತೆ, ಯಾವುದೇ ಥರ ಫೇಕ್ ಅಂತೂ ಇರೋದಿಲ್ಲ. ಸೊ ಅದರಿಂದ ನೀವು ಕೂಡ ನೋಡಿಕೊಂಡು ನಿಮ್ಮ ಹಣನ ಸೇವ್ ಮಾಡ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತೀನಿ. ಇವಾಗಂತೂ ಹೇಳಬೇಕು ಅಂತಂದ್ರೆ ಎಲ್ಲೋದ್ರೂ ಬರೀ ಮೋಸ ಮೋಸ ಅಂತಾನೆ ಅನ್ಸುತ್ತೆ, ಅಷ್ಟು ಮೋಸ ಮಾಡ್ತಾ ಇದ್ದಾರೆ. ಚೀಟಿಗಳಲ್ಲಾಗಿರ್ಬೋದು, ಈ ಥರ ಎಲ್ಲ ದುಡ್ಡು ಇಸ್ಕೊಳ್ಳೋದು, ನೆಕ್ಸ್ಟ್ ಅವ್ರಿಗೆ ಒಂದು ವರ್ಷ ಆದಮೇಲೆ ಕಂಪ್ಲೀಟ್ ಆದಮೇಲೆ ದುಡ್ಡು ಕೊಡ್ದಲೆ ಅಂದ್ರೆ ತಲೆ ಮರೆಸ್ಕೊಂಡಿರೋದು, ಈ ಥರ ಎಲ್ಲ ತುಂಬಾ ನಡೀತಾ ಇರುತ್ತೆ. ನೀವು ಕೂಡ ಹುಷಾರಾಗಿರಿ ಅಂತ ಹೇಳ್ತೀನಿ. gruhalakshmi ಸಂಘ ಕೂಡ ಬರ್ತಾ ಇರುವಂತದ್ದು. gruhalakshmi ಯೋಜನೆ ಮುಖಾಂತರ ಮಹಿಳೆಯರ ಖಾತೆಗೆ ಬಂದಿರೋದು 22ನೇ ಕಂತಿನ ವರೆಗೂ 2-2 ಸಾವಿರ ರೂಪಾಯಿ ಹಣ ಮಾತ್ರನೇ ಬಂದಿರುವಂತದ್ದು. 23ನೇ ಕಂತಿಂದು ಈ ತಿಂಗಳಲ್ಲಿ ಬರ್ತಾ ಇದೆ. ಸೊ ಇನ್ನು ಕೂಡ ಬರೋದಿದೆ, ಇನ್ನು 24, 25 ಈ ತರ ಎಲ್ಲ ಕೂಡ ಕಂತಿನ ಹಣ ಇದೆ. ಬಟ್ ಸರ್ಕಾರದ ಕಣ್ಣಿಗೆ ಸರ್ಕಾರನೂ ಕೂಡ ಹಣ ನೀಡಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಬಟ್ ಕೆಲವೊಂದಷ್ಟು ಪೆಂಡಿಂಗ್ ಅಲ್ಲೇ ಉಳ್ಕೊಂಡ್ಬಿಟ್ಟಿದೆ, ಅದನ್ನ ಹಣ ನೀಡಬೇಕಾಗತ್ತೆ. ಈಗ 23ನೇ ನವೆಂಬರ್ ಬಂದ್ರೆ 24ನೇದು ಡಿಸೆಂಬರ್, 25 ಅಂದ್ರೆ ಜನವರಿಗೆ ಬರುವಂಥದ್ದು. ಸೊ ಈ ರೀತಿಯಾಗಿ ಆಗ್ತಾ ಇರುವಂಥದ್ದು. ಈಗಾಗಲೇ gruhalakshmi ಯೋಜನೆಯಿಂದ ನಿಮ್ಮೆಲ್ರಿಗೂ ತುಂಬಾನೇ ಉಪಯೋಗ ಆಗಿದೆ ಅಂತ ಕೂಡ ನಾನು ಅನ್ಕೊಂತೀನಿ. ಯಾಕಂತಂದ್ರೆ ಸಾಕಷ್ಟು ನ್ಯೂಸ್ಗಳಲ್ಲಿ ನಾವು ನೋಡ್ತಾ ಇರ್ತೀವಿ, gruhalakshmi ಯೋಜನೆಯಿಂದ ಈ ರೀತಿಯಾದಂತಹ ಮಹಿಳೆ ಅಂದ್ರೆ ತಮ್ಮ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಕೆಲವೊಂದಷ್ಟು ಮಹಿಳೆಯರು ಮನೆಗೆ ಬೇಕಾದಂತಹ ಸಾಮಗ್ರಿಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ, ಇನ್ ಕೆಲವೊಂದಷ್ಟು ಮಹಿಳೆಯರು ತುಂಬಾ ಬಡವರು ಇರ್ತಾರೆ, ಅವ್ರಿಗೆ ಒಂದು ಜೀವನನ ನಡೆಸೋದಕ್ಕೆ, ಒಂದ್ ತಿಂಗಳು ಜೀವನ ನಡೆಸೋದಕ್ಕೆ ಅಂದ್ರೆ ಸಹಕಾರಿ ಆಗ್ತಾ ಇದೆ. ಈ ತರ ಎಲ್ಲ ನೋಡಿದಾಗ ತುಂಬಾನೇ ಖುಷಿ ಆಗತ್ತೆ, gruhalakshmi ಯೋಜನೆ ಮೇಲೆ ಹೆಮ್ಮೆ ಕೂಡ ಆಗತ್ತೆ. ಸೊ ಈ ತರ ಸರ್ಕಾರದ ಯೋಜನೆ ಮುಖಾಂತರ ಮಹಿಳೆಯರಿಗೆ ಇಷ್ಟು ಹೆಲ್ಪ್ ಆಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು, ಅಂದ್ರೆ ಇನ್ನೊಂದ್ ಕಡೆ ಏನ್ ಬೇಜಾರಾಗತ್ತೆ ಅಂದ್ರೆ ಪ್ರತಿ ತಿಂಗಳು ಹಣ ಬರ್ತಾ ಇಲ್ವಲ್ಲ ಅನ್ನೋದೊಂದೇ ಬೇಸರ. ಇವಾಗಾದ್ರೂ gruhalakshmi ಸಂಘ ಅನ್ನೋದನ್ನ ತಗೊಂಡ್ ಬರ್ತಾ ಇದಾರೆ. ಸೊ ಆಗ ನೋಡ್ಬೇಕು gruhalakshmi ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಹಣ ನೀಡ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಮುಖಾಂತರ ಎಷ್ಟು ಕಂತಿನ ಹಣ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ, ಇನ್ನು ಎಷ್ಟು ಬಾಕಿ ಇದೆ ಏನಂತ ಅಂದ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.